ನಮಸ್ತೆ ಮಾತೃಭೂಮಿ. ಪ್ರೀತಿಯ ವೀಕ್ಷಕರಿಗೆ ಆಯುರ್ ಪಾಂಚಜನ್ಯದ ಮತ್ತೊಂದು ವಿಶೇಷ ಸಂಚಿಕೆಗೆ ಸ್ವಾಗತ. ರಾತ್ರಿ ಹಾಸಿಗೆಯ ಮೇಲೆ ಮಲಗಿದ ಮೇಲೂ ಕಣ್ಣು ಮುಚ್ಚಿದ್ರೂ ನಿದ್ದೆ ಬರೋದಿಲ್ವಾ? ಪದೇ ಪದೇ ಗಡಿಯಾರ ನೋಡ್ತಾ ಇರ್ತೀರೇನು? ತಲೆ ತುಂಬಾ ಯೋಚನೆ, ಎದೆ ಧಡಕ, ಮನಸ್ಸಿಗೆ ಶಾಂತಿ ಇಲ್ವಾ? ಇದನ್ನೆಲ್ಲ ನೀವು ಇದು ಸಾಮಾನ್ಯ, ಇವತ್ತಿಲ್ಲ ಅಂದ್ರೆ ನಾಳೆ ನಿದ್ದೆ ಬರುತ್ತೆ ಹೀಗೆ ತಿಳ್ಕೊಂಡು ನೆಗ್ಲೆಕ್ಟ್ ಮಾಡ್ತಿದ್ರೆ ಈ ವಿಡಿಯೋ ನಿಮಗಾಗಿ. ನಿದ್ದೆ ಬರಲ್ಲ ಅಂದ ತಕ್ಷಣ ನಿದ್ದೆ ಮಾತ್ರೆ ಸೇವಿಸುತ್ತಿದ್ದರೆ ಇಲ್ಲಿ ಗಮನಿಸಿ. ಏಕೆಂದರೆ ಇದು ಕೇವಲ ನಿದ್ರೆಯ ಸಮಸ್ಯೆ ಅಲ್ಲ. Chronic stress, hormonal imbalance, gut disturbance, anxiety disorder ಇವೆಲ್ಲ ಒಂದೊಂದಾಗಿ ಜೋಡಿಸಿಕೊಂಡು ಒಂದು ದೊಡ್ಡ ಸಮಸ್ಯೆಯನ್ನ ದೇಹದ ಒಳಗಡೆ ಸೃಷ್ಟಿಸುತ್ತಾ ಇರುತ್ತವೆ. ಅದರ ಮುನ್ಸೂಚನೆಯೇ ಈ ಅನಿದ್ರಾ ಅರ್ಥಾತ್ ಇನ್ಸಾಮ್ನಿಯಾ. ವೀಕ್ಷಕರೇ, ನಿದ್ದೆ ಬರಲ್ಲ ಅನ್ನೋದು ಒಂದು ರೋಗ ಅಲ್ಲ, ಅದು ದೇಹ ನೀಡುವ ವಾರ್ನಿಂಗ್ ಸಿಗ್ನಲ್. ನಿದ್ರೆ ದೇಹಕ್ಕೆ ಎಷ್ಟು ಅವಶ್ಯಕ? ಆಧುನಿಕ ಸಂಶೋಧನೆಗಳ ಪ್ರಕಾರ ಹನ್ನೆರಡು ಗಂಟೆಗಳ ನಿದ್ರೆ ಇಲ್ಲದೆ ಇದ್ದರೆ ನಮ್ಮ ಬ್ರೈನ್ ಪರ್ಫಾರ್ಮೆನ್ಸ್ ಮದ್ಯಪಾನ ಮಾಡಿದ ವ್ಯಕ್ತಿಯಂತಾಗುತ್ತದೆ. ನಿದ್ದೆಯಲ್ಲಿ ಮೆದುಳು ವಿಶ್ರಾಂತಿ ಪಡೆಯುವುದಿಲ್ಲ. ನಿದ್ದೆಯಲ್ಲಿ ಮೆಮೊರಿ ಕ್ಲೀನ್ ಆಗುತ್ತದೆ, ಹೊಸ ಮಾಹಿತಿ ಸ್ಟೋರ್ ಆಗುತ್ತದೆ. Growth hormone, cell repair, immunity boost ಈ ಎಲ್ಲ ಮುಖ್ಯ ಕೆಲಸಗಳು ನಿದ್ದೆಯಲ್ಲಾಗುತ್ತವೆ. ಇನ್ನು ನಿದ್ದೆ ಕಡಿಮೆಯಾದರೆ ಹಂಗರ್ ಹಾರ್ಮೋನ್ ರೆಲಿನ್ ಜಾಸ್ತಿಯಾಗಿ ಸ್ಯಾಟಿಟಿ ಹಾರ್ಮೋನ್ ಲೆಪ್ಟಿನ್ ಕಡಿಮೆಯಾಗುತ್ತದೆ. ಹಸಿವು ಅನ್ಕಂಟ್ರೋಲಬಲ್ ಆಗಿ ತೂಕ ಹೆಚ್ಚಾಗುತ್ತದೆ. ಇನ್ಸುಲಿನ್ ರೆಸಿಸ್ಟೆನ್ಸ್ ಹೆಚ್ಚಾಗಿ ಟೈಪ್ ಟು ಡಯಾಬಿಟೀಸ್ಗೆ ತುತ್ತಾಗುವ ಸಾಧ್ಯತೆ ಮುಗಿಲು ಮುಟ್ಟುತ್ತದೆ. ಇದು ಮುಂದುವರೆದು ಆಂಗ್ಸೈಟಿ ನ್ಯೂರೋಸಿಸ್, ಇನ್ಸಾಮ್ನಿಯಾ ಹಾಗೂ ಮೂಡ್ ಸ್ವಿಂಗ್ಸ್ಗಳಿಗೂ ಕಾರಣವಾಗಬಹುದು. ಭಾರತದಲ್ಲಿ ಹೆಚ್ಚಾಗುತ್ತಿದೆ ನಿದ್ರೆ ಸಮಸ್ಯೆ. ಹೌದು, ಮೊಬೈಲ್ ಸ್ಕ್ರೀನ್ ಟೈಮ್, ರಾತ್ರಿ ಕೆಲಸ, ಮಾನಸಿಕ ಒತ್ತಡ, ತಪ್ಪಿದ ಊಟ, ಲೇಟ್ ನೈಟ್ ಸ್ಕ್ರೀನ್ ಎಕ್ಸ್ಪೋಜರ್ ಇವೆಲ್ಲ ಸೇರಿ ಇನ್ಸಾಮ್ನಿಯಾ ಇಂದು ಭಾರತದ ದೊಡ್ಡ ಲೈಫ್ ಸ್ಟೈಲ್ ಡಿಸಾರ್ಡರ್ ಆಗಿದೆ. ನಿದ್ರಾ ಸಮಸ್ಯೆಗೆ ಇವೆ ಹಲವು ಕಾರಣಗಳು. ಮಾನಸಿಕ ಒತ್ತಡ, ಸ್ಟ್ರೆಸ್. ಸ್ಟ್ರೆಸ್ ಕಾರ್ಟಿಸೋಲ್ ಹಾರ್ಮೋನ್ ಅನ್ನು ಜಾಸ್ತಿ ಮಾಡಿ ಮೆಲಟೋನಿನ್ ಅರ್ಥಾತ್ ನಿದ್ರೆ ತರಿಸುವ ಹಾರ್ಮೋನ್ ಅನ್ನು ಕಡಿಮೆಗೊಳಿಸಿ ನಿದ್ರೆಯನ್ನು ಹಾಳು ಮಾಡುತ್ತದೆ. ಇನ್ನು ಮೊಬೈಲ್ ಮತ್ತು ಸ್ಕ್ರೀನ್ ಲೈಟ್ಗಳದ್ದು ಅಥವಾ ಬ್ಲೂ ಲೈಟ್ನದ್ದು ಇದೇ ಕಥೆ. ಮೆಲಟೋನಿನ್ ಸಪ್ರೆಷನ್ ಮಾಡಿ ರಾತ್ರಿಯನ್ನು ಮೆದುಳಿಗೆ ಇದು ದಿನ ಅನ್ನೋ ತಪ್ಪು ಸಿಗ್ನಲ್ ನೀಡುವಂತೆ ಮಾಡುತ್ತದೆ. ಹೊಟ್ಟೆಗೆ ಸಂಬಂಧಿಸಿದ ರೋಗಗಳು, gas, acidity, late dinner, gut brain axis disturbance ಉಂಟು ಮಾಡಿ ಅನಿದ್ರತೆಗೆ ಕಾರಣವಾಗುತ್ತದೆ. ಇನ್ನು ಕಾಫಿ, ಟೀ, ಎನರ್ಜಿ ಡ್ರಿಂಕ್ಸ್ಗಳನ್ನು ಸಂಜೆಯ ನಂತರ ಸೇವನೆ ಮಾಡುವುದು ನರ್ವಸ್ ಸಿಸ್ಟಮ್ ಓವರ್ ಸ್ಟಿಮ್ಯುಲೇಷನ್ ಉಂಟು ಮಾಡಿ ನಿದ್ರೆಯನ್ನೇ ನಾಶ ಮಾಡುತ್ತದೆ. ಇನ್ನು ಆಯುರ್ವೇದದಲ್ಲಿ ವಾತದೋಷ ವೃದ್ಧಿ, ಪಿತ್ತದೋಷ ವೃದ್ಧಿ, ಅತಿಯಾದ ಚಿಂತನೆ, ಭಯ, ಕೋಪ, ಮಾನಸಿಕ ಒತ್ತಡ ಅನಿದ್ರೆಗೆ ಕಾರಣ ಎಂದು ತಿಳಿಸಲಾಗಿದೆ. ಈ ಎಲ್ಲ ವಿಷಯಗಳನ್ನು ಸರಿಯಾಗಿ ಪರಿಗಣಿಸದೆ ತಕ್ಕ ಪ್ರಮಾಣದ ನಿದ್ರೆಯನ್ನು ಮಾಡಲಿಲ್ಲವೆಂದಾದರೆ ದೇಹವಾಗುತ್ತದೆ ಮೆಟಬಾಲಿಕ್ ಡಿಸಾರ್ಡರ್ಗಳ ಗೂಡು. B P, sugar, obesity, memory loss, anxiety, depression, heart disease ಈ ಎಲ್ಲ ಕಾಯಿಲೆಗಳಿಗೂ ನಿದ್ರೆಗೂ ನೇರವಾದ ಸಂಬಂಧ ಇದೆ ಎನ್ನುವುದು ಸಂಶೋಧನೆಗಳಿಂದ ಸಾಬೀತಾದ ಸತ್ಯಗಳು. ಹಾಗಿದ್ದರೆ ಪರಿಹಾರ ಏನು? ನಿದ್ರೆಗೆ ಒಂದು ಫಿಕ್ಸ್ಡ್ ಟೈಮ್. ಪ್ರತಿದಿನ ಒಂದೇ ಸಮಯಕ್ಕೆ ಹಾಸಿಗೆ ದೇಹಕ್ಕೆ ಬಯೋಲಾಜಿಕಲ್ ರಿದಮ್ ಅನ್ನು ಕಲಿಸಿ ನಿದ್ರೆಗೆ ಸಹಾಯ ಮಾಡುತ್ತದೆ. ಸಂಜೆ ಏಳರ ನಂತರ ಕಾಫಿ, ಟೀ ಬೇಡ. ಬದಲಿಗೆ ಉಷ್ಣ ಹಾಲು, ಜೀರಿಗೆ ನೀರು ಸೂಕ್ತ. ಇನ್ನು ಹಾಲಿನಲ್ಲಿರುವ ಟ್ರಿಪ್ಟೋಫ್ಯಾನ್ ಮೆಲಾಟೋನಿನ್ ಉತ್ಪತ್ತಿಗೆ ಸಹಾಯಕ. ಮೊಬೈಲ್ ಅನ್ನು ಹಾಸಿಗೆಯಿಂದ ದೂರ ಇರಿಸುವುದು, ನಿದ್ದೆಗೆ ಕನಿಷ್ಠ ಒಂದು ಗಂಟೆ ಮುಂಚೆ ಸ್ಕ್ರೀನ್ ಆಫ್ ಮಾಡುವುದು ಸೂಕ್ತ. ಇನ್ನು ಲಘು ಊಟ, ರಾತ್ರಿ ಹೆವಿ ಫುಡ್ ಸೇವನೆ ಬೇಡವೇ ಬೇಡ. ಮಲಗುವ ಮುಂಚೆ ಐದು ನಿಮಿಷಗಳ ಕಾಲ ಪ್ರಾಣಾಯಾಮ, ಡೀಪ್ ಬ್ರೀತಿಂಗ್, ಅನುಲೋಮ ವಿಲೋಮ ಮೆದುಳಿಗೆ ರಿಲ್ಯಾಕ್ಸ್ ಸಿಗ್ನಲ್ಗಳನ್ನು ಕಳಿಸಿ ನಿದ್ರೆಯನ್ನು ಉತ್ತೇಜಿಸುತ್ತದೆ. ಈ ಎಲ್ಲ ಬದಲಾವಣೆಗಳ ಜೊತೆ ಬೇಕಿದೆ ಆಯುರ್ವೇದ. ಹೌದು, ನಿದ್ದೆಯನ್ನು ಆಯುರ್ವೇದ ಶಾಸ್ತ್ರಗಳಲ್ಲಿ ತ್ರಯೋಪ ಸ್ತಂಭಗಳಲ್ಲಿ ಒಂದಾಗಿ ವರ್ಣಿಸಲಾಗಿದೆ. ಅಂದರೆ ಆಹಾರ, ನಿದ್ರಾ, ಬ್ರಹ್ಮಚರ್ಯ ಈ ಮೂರು ಸರಿಯಾಗಿದ್ದರೆ ದೇಹ, ಮನಸ್ಸು, ರೋಗ ನಿರೋಧಕ ಶಕ್ತಿ ಎಲ್ಲವೂ ಸಮತೋಲನದಲ್ಲಿರುತ್ತವೆ. ವಾತ ಶಮನ, ಮನಃ ಶಾಂತಿ, ಅಗ್ನಿ ಸಮತೋಲನ ಇಲ್ಲಿ ಮುಖ್ಯವಾಗಿ ಬೇಕು. ಇನ್ನು ಪಂಚಕರ್ಮ ಚಿಕಿತ್ಸೆಗಳಾದ ನಸ್ಯ, ಬಸ್ತಿ, ಶಿರೋಧಾರ, ಅಭ್ಯಂಗ, ಶಿರೋ ಅಭ್ಯಂಗ, ಪಾದಾಭ್ಯಂಗ, ಕಾಯಸೇಕ ಈ ಎಲ್ಲ ಪ್ರೊಸೀಜರ್ಗಳ ಮೂಲಕ ದೇಹವನ್ನ ಸ್ವಸ್ಥಿತಿಗೆ ತರಬಹುದು. ಆಂತರಿಕ ಚಿಕಿತ್ಸೆಗಳಲ್ಲಿ ಬ್ರಹ್ಮಣ, ಬಲ್ಯ, ರಸಾಯನ, ವಾತಶಮನ, ಶೀತವೀರ್ಯ ಈ ಎಲ್ಲ ದ್ರವ್ಯಗಳ ಪ್ರಯೋಗ. ಇದರೊಟ್ಟಿಗೆ gut brain axis alignment, mind calming therapy, ಕೌನ್ಸಿಲಿಂಗ್ಗಳ ಅವಶ್ಯಕತೆ ಖಂಡಿತ ಇರುತ್ತದೆ. ಮಾತ್ರೆಗಳು ತಾತ್ಕಾಲಿಕವಾಗಿ ನಿದ್ದೆ ತರುತ್ತವೆ, ಆದರೆ ಆರೋಗ್ಯವನ್ನಲ್ಲ. ನಿದ್ರೆಯ ಸಮಸ್ಯೆ ದೀರ್ಘಕಾಲದಿಂದ ಇದ್ದರೆ ದಯವಿಟ್ಟು ಸ್ವಯಂ ಚಿಕಿತ್ಸೆ ಬೇಡ, ವೈದ್ಯರ ಸಲಹೆ ಅತ್ಯಗತ್ಯ. ಹಲವರು ತಿಳಿದುಕೊಂಡಿರುವ ಹಾಗೆ ನಿದ್ದೆ ಸಮಯದ ನಷ್ಟ ಅಲ್ಲ, ನಿದ್ದೆ ಆರೋಗ್ಯಕ್ಕಾಗಿ ನಾವು ಮಾಡುವ ಹೂಡಿಕೆ ಎಂದು ಭಾವಿಸಿ. ನಿಮ್ಮ ಮುಂದಿನ ಆರೋಗ್ಯಕ್ಕೆ ನಿದ್ದೆಯ ಮೇಲೆ ಸಮಯವನ್ನ ಹೂಡಿಕೆ ಮಾಡಿ. ನೆನಪಿರಲಿ, ಕೇವಲ ನಿದ್ರೆಯ ಮೇಲಿನ ಹೂಡಿಕೆ ಮಾತ್ರ ನಿಮ್ಮ ಆಯುಷ್ಯನ್ನು ವೃದ್ಧಿಸಲು ಸಾಧ್ಯ. ಇನ್ನು ಹೂಡಿಕೆಯಲ್ಲಿ ಯಾವುದೇ ಸಮಸ್ಯೆ ಇದ್ದರೆ ಆಯುರ್ ಪಾಂಚಜನ್ಯದ ವೈದ್ಯರ ತಂಡವನ್ನು ಸಂಪರ್ಕಿಸಿ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳಿ. ಇದಾಗಿತ್ತು ಮಿತ್ರರೇ ನಿದ್ರೆಯ ಹಲವು ಮುಖಗಳ ಅನಾವರಣದ ಸಂಚಿಕೆ. ಇನ್ನು ಮುಖ್ಯವಾಗಿ ಆಯುರ್ ಪಾಂಚಜನ್ಯದ ವೈದ್ಯರ ತಂಡದ ಈ ಕೆಲಸಕ್ಕೆ ನೀವೆಲ್ಲ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವ ಮೂಲಕ ಬೆಂಬಲಿಸಿ ಎಂದು ಕೇಳ್ಕೊಳ್ತಾ, ಇನ್ನು ಮುಂದಿನ ಸಂಚಿಕೆಗಳಲ್ಲಿ ಆಯುರ್ವೇದದ ಮತ್ತಷ್ಟು ಆಸಕ್ತಿಕರ ಸಂಗತಿಗಳನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇವೆ. ಅಲ್ಲಿವರೆಗೆ ಧನ್ಯವಾದ. ಜೈ ಹಿಂದ್, ಜೈ ಆಯುರ್ವೇದ, ಜೈ ಕರ್ನಾಟಕ ಮಾತೆ.